ಈ ಒಂದು ಪತ್ರ ಓದೋಕ್ಕಿಂತ ಮುಂಚೆ ನಿಮ್ಗೆ ಯಾರಿಗೆ ಆರೋಗ್ಯ ಸಮಸ್ಯೆಗಳಿದ್ದರೆ ಪತ್ರದ ಮೂಲಕ ನೇರವಾಗಿ ಮುಂದೆ ತೋರಿಸ್ತಕ್ಕಂಥ ವಿಳಾಸಕ್ಕೆ ನೀವು ಕಳಿಸಿದ್ರೆ ಖಂಡಿತವಾಗ್ಲೂ ನಾವು ಪರಿಹಾರ ಕೊಡೋಕ್ಕೆ ಪ್ರಯತ್ನ ಮಾಡ್ತೇವೆ. ಬನ್ನಿ ಈ ಪತ್ರವನ್ನು ಓದೋಣ. ಬೆಂಗಳೂರಿಂದ ಭರತ್ ಅನ್ನೋರು ಈ ಪತ್ರ ಬರೆದಿದ್ದಾರೆ. ಸುಮಾರು ಅವ್ರಿಗೆ ಏಜ್ ಇಪ್ಪತ್ತೈದು. ಅವ್ರಿಗೆ ಸೋರಿಯಾಸಿಸ್ ಕಾಯಿಲೆ ಇದೆ. ಅವ್ರು ಮೂಲತಃ ಗೌರಿಬಿದ್ನೂರವರು. ನನಗೆ ಸೋರಿಯಾಸಿಸ್ ದೀರ್ಘಕಾಲದ ಸಮಸ್ಯೆಯಿಂದ ನಾನು ತೊಂದರೆ ಅನುಭವಿಸ್ತಾ ಇದ್ದೇನೆ. ನಾನು ಕೇಳುವುದು ಏನು ಅಂದರೆ, ಈ ಸಮಸ್ಯೆಗೆ ಸರಿಯಾ ಸರಿಯಾದ ಔಷಧಿ ಇದೆಯೇ ಅಥವಾ ಇಲ್ಲವೇ? ನಾನು ಸುಮಾರು ಐದು ವರ್ಷದಿಂದ ಇಂಗ್ಲೀಷ್ ಮೆಡಿಸಿನ್ ತೆಗೆದುಕೊಳ್ಳುತ್ತಿದ್ದೇನೆ. ಇದರಿಂದ ನೋವು ನಿವಾರಣೆ ಆಗುತ್ತದೆ ವಿನಃ ಸಮಸ್ಯೆ ನಿಲ್ಲುತ್ತಿಲ್ಲ. ದಯವಿಟ್ಟು ನಿಮ್ಮ Mane Vaidya ಔಷಧಿಯನ್ನು ತಿಳಿಸಿಕೊಡಿ ಎಂದು ವಿನಂತಿಸುತ್ತೇನೆ. ಇಂತಿ ಭರತ್ ರಾಜು. ನೋಡಿ ಭರತ್ ರಾಜ್ ಅವರೇ, ನಿಮಗೆ ಇಪ್ಪತ್ತೈದು ವರ್ಷ ಅಂದರೆ ಇಪ್ಪತ್ತನೇ ವಯಸ್ಸಿಗೆ ಸ್ಟಾರ್ಟ್ ಆಗಿದೆ. ಈಗಾಗಲೇ ನಿಮಗೆ ಈಗ ಸುಮಾರು ಐದು ವರ್ಷದಿಂದ ಇದು ಇದೆ ಅಂದರೆ ಇಪ್ಪತ್ತನೇ ವರ್ಷಕ್ಕೆ ಸ್ಟಾರ್ಟ್ ಆಗಿದೆ. ನೀವು ಇನ್ನೂ ಮದುವೆ ಆಗಿಲ್ಲ ಅಂತ ಅನ್ಕೊಂತೀನಿ. ಸೊ ಭಾಳ ಮುಖ್ಯವಾಗಿ ಈ ಸೋರಿಯಾಸಿಸ್ ಕಾಯಿಲೆ ಬರೋಕ್ಕೆ ನೀವು ಕಾರಣವನ್ನು ತಿಳ್ಕೊಂಡ್ರೆ ನಿಮಗೆ ಅಲ್ಲೇ ಒಂದು ತರ್ಟಿ ಪರ್ಸೆಂಟ್ ಆದರೂ ನಿಮಗೆ ಪರಿಹಾರ ಸಿಗ್ತದೆ. ಸೊ ಈ ಸೋರಿಯಾಸಿಸ್ ಕಾಯಿಲೆ ಬರೋಕ್ಕೆ ಭಾಳ ಮುಖ್ಯವಾದಂತಹ ಕಾರಣ ಬಂದು ನಿಮಗೆ ರಕ್ತದ ಅಶುದ್ಧತೆ ಮತ್ತು ಮಲಬದ್ಧತೆ ಮತ್ತು ಒತ್ತಡಯುಕ್ತ ಜೀವನ ಮತ್ತು ವಿರುದ್ಧ ಜೀವನ, ವಿರುದ್ಧ ಆಹಾರ ಪದ್ಧತಿ. ನೋಡಿ ಎಷ್ಟು ಕಾರಣಗಳು ಇರ್ತವೆ ಇದಕ್ಕೆ ಅಂತ. ಸೊ ನಿಮಗೆ ಒಂದು ಅಜೀರ್ಣ ಇದ್ದಾಗ ಏನಾಗ್ತದೆ, ಮಲಬದ್ಧತೆ ಆಗ್ತದೆ. ಸುಮಾರು ಹಿಂದಿನ ಒಂದು ಸಂಚಿಕೆಗಳಲ್ಲಿ ನಾವು ಅಜೀರ್ಣವನ್ನು ಮತ್ತು ಮಲಬದ್ಧತೆಯನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಮನೆಮದ್ದುಗಳನ್ನು ಹೇಳಿದ್ದೇವೆ. ನೀವು ಹೋಗಿ Ayush TV ಯೂಟ್ಯೂಬ್ ಚಾನಲಲ್ಲಿ ನೀವು ಒಂದ್ಸರಿ ಸರ್ಚ್ ಮಾಡಿ ನೋಡ್ಕೋಬೋದು Mane Vaidya ಕಾರ್ಯಕ್ರಮದಲ್ಲಿ. ಹಾಗೆ ನಿಮಗೆ ವಿರುದ್ಧ ಜೀವನ ಅಂತಂದ್ರೂ ಕೂಡ ನಾವು ಹೇಳಿದ್ದೇವೆ, ಬಟ್ ಇನ್ನೊಂದ್ಸರಿ ಹೇಳ್ತೇನೆ ಕೇಳಿ. ವಿರುದ್ಧ ಜೀವನ ಅಂದರೆ ಏನು ಹೇಳ್ತದೆ ಆಯುರ್ವೇದ ಅಂತಂದರೆ, ನಿಮಗೆ ಬೇಗ ಮಲಗಿ ಬೇಗ ಏಳಿ ಅಂತ ಹೇಳ್ತದೆ ಆಯುರ್ವೇದ. ನಾವೇನು ಮಾಡ್ತಾ ಇದ್ದೀವಿ ಈಗ? ಲೇಟಾಗಿ ಮಲಗೋದು, ಲೇಟಾಗಿ ಏಳೋದು. ಸೊ ಲೇಟಾಗಿ ಮಲಗಿ ಲೇಟಾಗಿ ಎದ್ದಾಗಲೂ ಕೂಡ ಏನಾಗ್ತದೆ, ವಿರುದ್ಧ ಜೀವನ ಆಗ್ತದೆ. ಹಾಗೆ ನಾವು ಬೆಳಗಿನ ಊಟನ ಮಹಾರಾಜನ ಥರ ಮಾಡಬೇಕು, ಮಧ್ಯಾಹ್ನ ರಾಣಿ ಥರ ಮಾಡಬೇಕು, ರಾತ್ರಿ ಸೇವಕನ ಥರ ಮಾಡಬೇಕು ಅಂತ ಹೇಳ್ತೇವೆ. ನಾವೇನು ಮಾಡ್ತಾ ಇದ್ದೀವಿ ಈಗ? ಸೊ ಬೆಳಿಗ್ಗೆ ಸ್ವಲ್ಪ ತಿಂತಾ ಇದ್ದೀವಿ, ಮಧ್ಯಾಹ್ನ ಮೀಡಿಯಮ್ಮು, ರಾತ್ರಿ ಲೇಟಾಗಿ ಜೋರಾಗಿ ಊಟ ಮಾಡ್ತಾ ಇದ್ದೀವಿ ಎಲ್ಲ ಸೇರಿ. ಅದು ಕೂಡ ಕೆಲವು ಸಮಯ ಏನಾಗ್ತದೆ ಅಂತಂದರೆ, ನಮಗೆ ರಾತ್ರಿ ಊಟವನ್ನು ಹತ್ತು ಗಂಟೆಗೆಲ್ಲ ತಿಂತೀವಿ. ಸೊ ಮೊನ್ನೆ ನಾವು ಒಂದು ಯಾವುದೋ ಪತ್ರಿಕೆ ಓದಬೇಕಾದ್ರೆ ಗಮನಿಸಿದೆ, ಅವರೊಂದು ಆರ್ಟಿಕಲ್ ಕೊಟ್ಟಿದ್ರು. ಅಂದರೆ ಆರ್ಟಿಕಲಲ್ಲಿ ಏನಿತ್ತು ಅಂದರೆ, ನಮಗೆ ಬರ್ತಕ್ಕಂಥ ಆರ್ಡ್ರ್ಗಳಲ್ಲಿ, ಈ ಫುಡ್ ಆರ್ಡ್ರ್ಗಳಲ್ಲಿ ಸುಮಾರು ಒಂದು ಟೆನ್ ಪರ್ಸೆಂಟ್ ಅಷ್ಟು ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಟೈಮಲ್ಲೇ ಬರ್ತವೆ ಅಂತೆ ಅವ್ರಿಗೆ. ಅಂದರೆ ಯೋಚನೆ ಮಾಡಿ ನೀವು, ಆ ಸಮಯದಲ್ಲಿ ಏನಾದ್ರು ನೀವು ಊಟ ಮಾಡಿದ್ರೆ ವಿಷ ತಿಂದಂಗೆ. ಯಾಕಂದರೆ ನಿಮಗೆ ಆಹಾರದಲ್ಲಿ ಜೀರ್ಣ ಆಗ್ಬೇಕಂದ್ರೆ ಚೆನ್ನಾಗಿ ಜಠರದಲ್ಲಿ ಅಗ್ನಿ ಇರಬೇಕು. ಅಗ್ನಿ ಇಲ್ಲ ಅಂತಂದರೆ ನಿಮ್ಗೆ ಏನಾಗ್ತದೆ, ಜೀರ್ಣ ಆಗೋದಿಲ್ಲ. ಸೊ ಇದು ಜಠರ ಬಂದ್ಬಿಟ್ಟು ಸೂರ್ಯನ ಪ್ರತಿನಿಧಿ. ಸೊ ಸೂರ್ಯನ ಪ್ರತಿನಿಧಿ ಆಗಿರೋದ್ರಿಂದ ನಿಮಗೆ ಹಗಲತ್ತು ಅಗ್ನಿ ಇರುತ್ತೆ. ಸೊ ನೀವು ಜೈನ್ ಸಮಾಜದವ್ರು ನೋಡಿರ್ಬೇಕು, ಅವ್ರು ಸಂಜೆ ಆರು ಗಂಟೆ ಒಳಗಡೆ ಊಟ ಸೂರ್ಯ ಇದ್ದಾಗಲೇ ಮಾಡ್ಬಿಡ್ತಾರೆ. ಸೊ ರಾತ್ರಿ ಹನ್ನೆರಡು ಗಂಟೆ ಟೈಮಲ್ಲಿ ಏನಾಗಿರುತ್ತೆ, ಆಕಾಶದಲ್ಲಿ ಏನಾಗಿರುತ್ತೆ, ಚಂದ್ರ ಇರ್ತಾನೆ. ಚಂದ್ರ ಇದ್ದಾಗ ನಮಗೆ ಜಠರದಲ್ಲಿ ಅಗ್ನಿ ಇರೋದಿಲ್ಲ. ಆ ಸಮಯದಲ್ಲಿ ನೀವೇನಾದರೂ ನಾನ್ ವೆಜ್ಜು ಅಥವಾ ಈ ಪಿಜ್ಜಾ, ಬರ್ಗರು ಅಥವಾ ಆ ಥರದ ಪದಾರ್ಥಗಳು ತಿಂದಾಗ ಏನಾಗ್ತದೆ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅದು ಜೀರ್ಣ ಆಗೋದಿಲ್ಲ. ಯಾಕೆ ಜೀರ್ಣ ಆಗೋದಿಲ್ಲ ಅಂದರೆ ನಿಮಗೆ ಅಗ್ನಿ ಇರೋದಿಲ್ಲ ಜಠರದಲ್ಲಿ. ಸೊ ಆವಾಗ ಹೇಗೆ ನಿಮಗೆ ಒಲೆ ಮೇಲೆ ಒಂದು ಅಕ್ಕಿ ಮತ್ತೆ ನೀರನ್ನ ನೀವು ಇಟ್ಟರೂ ಕೂಡ ಅನ್ನಕ್ಕೆ ಬೆಂಕಿ ಹಾಕ್ತೇನೆ, ಒಲೆಗೆ ಸ್ಟವ್ ಆನ್ ಮಾಡ್ದೇನೆ ಇಟ್ಟರೆ ಏನಾಗುತ್ತೆ ಹೇಳಿ, ಅದು ಏನೂ ಆಗೋದಿಲ್ಲ, ಅಲ್ಲೇ ಇದ್ಬಿಡುತ್ತೆ ಅದು. ಹಾಗೆ ನೀವು ಊಟ ಮಾಡಿರೋ ಆಹಾರ ಕೂಡ ಜೀರ್ಣ ಆಗೋದಿಲ್ಲ. ಈ ಜೀರ್ಣ ಆಗದಿರೋ ಆಹಾರ ಏನಾಗ್ತದೆ ನಿಮಗೆ ಮುಂದೆ ಆಗ್ತಕ್ಕಂಥ ಕೆಲಸ ಬಿಡಲ್ಲ, ಅಂದ್ರೆ ಮಲಬದ್ಧತೆ ಆಗ್ಬಿಡುತ್ತೆ ನಿಮಗೆ. ಮುಂದೆ ದೊಡ್ಡ ಕರಳು ಕೆಲಸ ಮಾಡ್ಬೇಕಾದ್ರೆ ಇದು ಜಠರ ಕೆಲಸ ಮಾಡಿಲ್ಲ, ದೊಡ್ಡ ಕರಳು ಅದು ಓಲ್ಡ್ ಆಗಿರುತ್ತೆ. ಸೊ ಹಾಗೆ ನಿಮಗೆ ಹೊಟ್ಟೆನೂ ಹಸಿಯೋದಿಲ್ಲ. ಅದಕ್ಕೆ ಸುಮಾರು ಬೆಳಿಗ್ಗೆ ಒಂಬತ್ತುವರೆ ಹತ್ತು ಗಂಟೆ ಹತ್ತು ಗಂಟೆ ಆದರೂ ಕೂಡ ತಿಂಡಿ ತಿನ್ನೋದಿಲ್ಲ. ಸೊ ಹಾಗಾಗಿ ನಾವು ರಾತ್ರಿ ಊಟವನ್ನು ಸುಮಾರು ಸೂರ್ಯ ಇರಬೇಕಾದ್ರೆ ಮಾಡ್ಬೇಕು. ನಿಮಗೆ ಈಗ ಏನು ಸೋರಿಯಾಸಿಸ್ ಕಾಯಿಲೆ ವಾಸಿ ಆಗಬೇಕು ಅಂತಂದ್ರೆ ಅಂದರೆ ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿ ಇಟ್ಕೋಬೇಕು, ಮಲಬದ್ಧತೆ ಆಗದೆ ಇರೋ ಥರ ಚೆನ್ನಾಗಿ ಇಟ್ಕೋಬೇಕು, ಮತ್ತು ಜೀವನ ಪದ್ಧತಿಯನ್ನು ಸರಿ ಮಾಡ್ಕೋಬೇಕು. ನಾನೇನು ಹೇಳಿದ್ನಲ್ವ, ಬೇಗ ಮಲಗಬೇಕು, ಬೇಗ ಏಳಬೇಕು, ಪ್ರೆಸ್ ಮಾಡ್ಕೋಬಾರ್ದು. ಹಾಗೆ ಬೆಳಗಿನ ಊಟ ಜಾಸ್ತಿ ಮಾಡಿ, ಮಧ್ಯಾಹ್ನ ಮೀಡಿಯಮು, ರಾತ್ರಿ ಇನ್ನೂ ಕಡಿಮೆ ಮಾಡಬೇಕು. ಹಾಗೆ ವಿರುದ್ಧ ಆಹಾರ ಅಂತಂದ್ರೆ ಹೇಳ್ಬಿಡ್ತೇನೆ ಈಗ. ವಿರುದ್ಧ ಆಹಾರ ಅಂತಂದ್ರೆ ಏನಂದ್ರೆ ಆಯುರ್ವೇದದಲ್ಲಿ ಒಂದು ಅಧ್ಯಯನ ಇದೆ ಇದಕ್ಕೆ. ಸುಮಾರು ಓದ್ಕೊಂಡ್ರೆ ನಿಮಗೆ ಸಾಕಷ್ಟು ಸಿಗ್ತವೆ ಈ ಕೆಲವು ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ. ಸೊ ವಿರುದ್ಧ ಅಂದ್ರೆ ಅಂದ್ರೆ ಒಂದಕ್ಕೊಂದು ಅಪೋಸಿಟ್ ಆಗಿರೋದು, ತುಂಬಾ ಬಿಸಿ ಆಗಿರೋದು, ತುಂಬಾ ತಣ್ಣಗಾಗಿರೋದು, ಒಟ್ಟಿಗೆ ಊಟ ಮಾಡಿದ್ರು ಕೂಡ ಅದು ವಿರುದ್ಧ ಆಗ್ತದೆ. ಸೊ ಹಾಲಿನ ಜೊತೆಗೆ ಹುಳಿ ಹಣ್ಣುಗಳನ್ನು ತಿನ್ನುವಂಥದ್ದು, ಹುಣಸೆ ಹಣ್ಣು ಆ ಥರದವೆಲ್ಲ ಒಟ್ಟೊಟ್ಟಿಗೆ ತಿನ್ನುವಂಥದ್ದು, ಆಮೇಲೆ ಈರುಳ್ಳಿ ಜೊತೆಗೆ ಹಾಲು ಯೂಸ್ ಮಾಡುವಂಥದ್ದು, ಮೂಲಂಗಿ ಜೊತೆ ಹಾಲು ಯೂಸ್ ಮಾಡುವಂಥದ್ದು, ಮತ್ತೆ ಮೀನು ಅಥವಾ ಮಾಂಸದ ಜೊತೆ ಹಾಲು ಯೂಸ್ ಮಾಡುವಂಥದ್ದು ಕೂಡ ನಮ್ಮ ಶರೀರದಲ್ಲಿ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದೆ ಇದು. ಸೊ ಹೇಗೆ ಅಂತ ಹೇಳ್ತೇನೆ ನೋಡಿ. ಸುಮಾರು ನಾವು ಈಗ ಬೆಳಿಗ್ಗೆ ನಮ್ಮ ಮನೇಲಿ ಏನೋ ಒಂದು ತಿಂಡಿ ಮಾಡಿರ್ತೀವಿ, ಚಿತ್ರಾನ್ನನೋ ಅಥವಾ ಪುಳಿಯೋಗರೆನೇನೋ, ಅದರಲ್ಲಿ ಈರುಳ್ಳಿ ಹಾಕಿರ್ತೀವಿ, ಉಪ್ಪು ಹಾಕಿರ್ತೀವಿ, ಮತ್ತೆ ಆ ಹುಳಿ ಪದಾರ್ಥ ಎಲ್ಲ ಹಾಕ್ತೀವಿ, ಈರುಳ್ಳಿ ಎಲ್ಲ ತಿಂದಿರ್ತೇವೆ ನಾವು, ಜಸ್ಟ್ ಅದು ಜೀರ್ಣನೇ ಆಗಿರೋದಿಲ್ಲ. ಸೊ ಬೆಳಿಗ್ಗೆ ತಿಂಡಿ ತಿಂದಾಗೆ ಒಂದು ಐದು ನಿಮಿಷನೂ ಆಗಿರಲ್ಲ. ಅವಾಗ ಏನು ಮಾಡ್ತೀವಿ, ಕಾಫಿನೋ ಟೀನೋ ಕುಡಿತೀವಿ. ಸೊ ಕಾಫಿ ಟೀ ಕುಡ್ದಾಗ ಏನಿರುತ್ತೆ ಹೇಳಿ, ಆ ಕಾಫಿ ಅಥವಾ ಟೀಯಲ್ಲಿ ಮೇನ್ ಕಂಟೆಂಟೇ ಹಾಲು. ಈ ಕಾಫಿ ಟೀಯಲ್ಲಿರೋ ಹಾಲು ಈಗ ತಾನೇ ಹೊಟ್ಟೆಗೆ ಹೋಗಿರೋ ಈರುಳ್ಳಿ ಜೊತೆಗೆ, ಹುಳಿ ಜೊತೆಗೆ, ಉಪ್ಪು ಜೊತೆಗೆಲ್ಲ ಸೇರಿದಾಗ ಏನಾಗ್ತದೆ ಹೇಳಿ, ಅದು ಪಾಯ್ಸನ್ ಆಗಿ ಕನ್ವರ್ಟ್ ಆಗ್ತದೆ. ಫುಡ್ ಪಾಯ್ಸನ್ ಅಂತ ಏನ್ ಹೇಳ್ತೀವಲ್ಲ, ಆ ಥರ ಕನ್ವರ್ಟ್ ಆಗುತ್ತೆ. ಸೊ ಇದು ದಿನಾ ಆಗಿ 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 ಜಠರ ಕೋಪ ಮಾಡ್ಕೊಂಡ್ಬಿಡುತ್ತೆ ನಮ್ದು. ಅಂದ್ರೆ ಜಠರ ಏನ್ ದಿನ ಇವನು ಈ ಥರ ನಮ್ಗೆ ತೊಂದರೆ ಕೊಡ್ತಾ ಇದೆಯಲ್ಲ ಈ ಆಹಾರ ಅಂತೇಳಿ, ಅದೇನಾಗುತ್ತೆ ನಮ್ಗೆ ಈ ಹಾಳಾಗಿರೋ ಆಹಾರ ವಾತ ಪಿತ್ತ ಕಫ ಎಲ್ಲ ಇಂಬ್ಯಾಲೆನ್ಸ್ ಆಗಿ ನಮ್ಮ ಶರೀರದಲ್ಲಿ ಪ್ರದೂಷಣೆ ಆಗಿ ಜೀರ್ಣಕ್ರಿಯೆ ಎಲ್ಲ ಹಾಳಾಗಿ ನಮ್ಗೆ ಈ ಥರದ್ದು ಈ ಚರ್ಮ ಕಾಯಿಲೆಗಳು ಬರೋದು. ಬಹಳ ಮುಖ್ಯವಾಗಿ ಈ ಸೋರಿಯಾಸಿಸ್ ಬರ್ತಕ್ಕಂಥ ಕಾರಣ ಇದೇನೆ. ಸೊ ಈ ಸೋರಿಯಾಸಿಸ್ ಕಾಯಿಲೆಗೆ ಔಷಧಿ ಇಲ್ವಾ? ಇಂಗ್ಲೀಷ್ ಮೆಡಿಸಿನಲ್ಲಿ ತೊಗೊಂಡಿದ್ದೀರಾ ಇಲ್ಲ ಅಂತ ಹೇಳಿದ್ದೀರಾ, ಕಂಟ್ರೋಲ್ ಮಾಡ್ಬೋದು, ಪೂರ್ ಕ್ಯೂರ್ ಆಗಲ್ಲ ಅಂತ ಅವರು ಪತ್ರದಲ್ಲಿ ಬರೆದಿದ್ದಾರೆ. ಸೊ ಇದರಲ್ಲಿ ಆಯುರ್ವೇದದಲ್ಲಿ ಖಂಡಿತವಾಗ್ಲೂ ಔಷಧಿ ಇದೆ, ಆದ್ರೆ ಪಥ್ಯ ಮತ್ತೆ ನಿಮ್ಮ ದಿನಚರಿ ಎಲ್ಲ ಸರಿ ಮಾಡ್ಕೋಬೇಕು. ಸುಮಾರು ಜನ ಆ, ನಮ್ಮ ಹತ್ರ ಔಷಧಿ ತಗೊಂಡವ್ರು ಏನ್ ಹೇಳ್ತಾರೆ, ಸರ್ ನಮ್ಗೆ ನೈಟ್ ಶಿಫ್ಟ್ ಎಲ್ಲ ಇರುತ್ತೆ ಅಂತ ಹೇಳ್ತಾರೆ. ಸೊ ಅಂಥವ್ರಿಗೆ ಸಮಯ ತಗೊಳ್ತದೆ, ಮತ್ತೆ ಅವರು ಚೇಂಜ್ ಮಾಡ್ಕೋಬೇಕು. ಈ ಕಾಯಿಲೆಯಿಂದ ಆಚೆ ಬರ್ಬೇಕಂದಾಗ ಕೆಲಸ ಬೇರೆ ಹುಡ್ಕುವಂಥದ್ದು ಅಥವಾ ಈ ಥರದ್ದು ಏನಾದ್ರು ಮಾಡ್ಕೊಂಡು ಆಲ್ಟರ್ನೇಟಿವ್ ಮಾಡ್ಕೋಬೇಕು. ಇನ್ ಕೆಲವರಿಗೆ ಮಾಂಸಾಹಾರ ತಿನ್ನೋದು ಬಿಡೋಕ್ಕಾಗಲ್ಲ ಅಂತಾರೆ, ಇನ್ ಕೆಲವರಿಗೆ ಕಾಫಿ ಟೀ ಬಿಡೋಕ್ಕಾಗಲ್ಲ ಅಂತಾರೆ. ಅಂಥವ್ರಿಗೆ ನಾವು ಔಷಧಿ ಕೊಟ್ಟು ವಾಸಿ ಮಾಡೋಕ್ಕಾಗಲ್ಲ. ತುಂಬ ಕಠಿಣವಾದಂಥ ಪಥ್ಯ. ಪಥ್ಯ ಅಂದ್ರೆ ನಿಮ್ಗೆ ಈ ಬಿಟ್ರೆ ನಮ್ಮ ದೇಶದಲ್ಲಿ ಕೆಲವು ಬಿಡಕ್ಕೆ ಹೇಳ್ತೇವೆ, ತರಕಾರಿಗಳನ್ನಾಗಿರ್ಬೋದು ಅಥವಾ ಹಾಲು, ಆಮೇಲೆ ಮಾಂಸಾಹಾರ ಇವೆಲ್ಲ ಬಿಟ್ಟರು ಕೂಡ ನಮಗೆ ತುಂಬ ಪೋಷಕಾಂಶ ಭರಿತವಾದಂಥ ಆಹಾರಗಳಿದಾವೆ ನಮ್ಮ ದೇಶದಲ್ಲಿ. ಸುಮಾರು ನೀವು ಒಂದಿನ ಒಂದೊಂದು ವೆರೈಟಿ ಮಾಡ್ಕೊಂಡು ತಿನ್ನುವಷ್ಟು ನಮ್ಮ ಹತ್ರ ಈ ಪಾಕಶಾಸ್ತ್ರದಲ್ಲಿದೆ. ಸೊ ಹೀಗಾಗಿ ಪಥ್ಯ ಕ್ಲೀನಾಗಿ ಮಾಡಿಕೊಂಡು ದಿನಚರಿನ ಸರಿ ಮಾಡಿಕೊಂಡು, ನಿಮ್ಮ ಜೀವನ ಪದ್ಧತಿನ ಸರಿ ಮಾಡಿಕೊಂಡು, ಕೊಡ್ತಕ್ಕಂಥ ಔಷಧಿಯನ್ನು ನಿಧ ನಿಯಮಬದ್ಧವಾಗಿ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಾವು ಈ ಒಂದು ಸೋರಿಯಾಸಿಸ್ ಕಾಯಿಲೆಯಿಂದ ಮುಕ್ತಿ ಹೊಂದ್ಬೋದು. ಸುಮಾರು ಜನ ನಮ್ಮ ಒಂದು ಔಷಧಿಯಿಂದ ಮುಕ್ತಿ ಹೊಂದಿರೋರು ಇದ್ದಾರೆ, ಹೊಂದದೇ ಇರೋರು ಇದ್ದಾರೆ. ಹೊಂದದೇ ಇರೋರು ಹೇಳದ್ನಲ್ವಾ, ಅವರು ನಾವು ಹೇಳಿದ್ದು ಸರಿಯಾಗಿ ಕೇಳಿರಲ್ಲ, ಪಥ್ಯ ಪಾಲನೆ ಮಾಡಿರಲ್ಲ, ಮತ್ತೆ ಲೈಫ್ ಸ್ಟೈಲ್ ಸರಿ ಮಾಡ್ಕೊಂಡಿರಲ್ಲ. ಬಟ್ ಆದರೂ ಅವ್ರಿಗೂ ಒಂದು ಸೆವೆಂಟಿ ಫೈವ್ ಏಯ್ಟಿ ಪರ್ಸೆಂಟ್ ಗುಣ ಆಗಿರ್ತದೆ, ಕಂಟ್ರೋಲ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಹೀಗಾಗಿ ನಾನೇನು ನಿಮ್ಮ ಹತ್ರ ಕೇಳ್ಕೊಳ್ಳೋದಂದ್ರೆ, ಪಥ್ಯ ಎಲ್ಲ ಕ್ಲೀನಾಗಿ ಮಾಡಿಕೊಂಡು ಕೊಡ್ತಕ್ಕಂಥ ಔಷಧಿಗಳನ್ನು, ಈ ತೈಲ ಇರ್ತದೆ ಅಪ್ಲೈ ಮಾಡೋಕ್ಕೆ, ಮತ್ತು ರಕ್ತ ಶುದ್ಧಿ ದೇಹ ಶುದ್ಧಿ ಮಾಡೋಕ್ಕೆ ಔಷಧಿಗಳಿರ್ತವೆ, ಜೀರ್ಣಾಂಗ ವ್ಯವಸ್ಥೆ ಸರಿ ಮಾಡೋಕ್ಕೆ ಔಷಧಿಗಳಿರ್ತವೆ. ಸೊ ಇದೆಲ್ಲ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಔಷಧಿ ಇದೆ. ನೀವು ಬಂದು ಈ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಇನ್ನೂ ಹೆಚ್ಚಿನ ಮನೆ ಮದ್ದುಗಳನ್ನು ತಿಳಿಸ್ಕೊಡ್ತೇವೆ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಪತ್ರಗಳ ಜೊತೆಗೆ. ಎಲ್ಲರಿಗೂ ನಮಸ್ಕಾರ.